ದರೆಪ್ಪ ಮಸ್ತಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ. ನಾನು ಈಗ ಕಥೆಯನ್ನು ಹೇಳಲಿದ್ದೇನೆ. ಆ ಕಥೆಯ ಹೆಸರು ಮಾಂತ್ರಿಕ ಮೀನು. ಒಂದಾನೊಂದು ಊರು. ಆ ಊರಿನಲ್ಲಿ ಒಂದು ಸಮುದ್ರದ ದಂಡೆಯ ಮೇಲೆ ಮೀನುಗಾರನು ವಾಸಿಸುತ್ತಿದ್ದನು. ಅವನ ಮನೆ ಮೊದಲು ಈ ಥರ ಗುಡಿಸಲಿನ ಹಾಗೆ ಇತ್ತು. ಆ ಗುಡಿಸಲಿನಲ್ಲಿ ಅವನ ಹೆಂಡತಿಗೆ ವಾಸಿಸಲು ಬೇಕಾಗುವುದಿರಲಿಲ್ಲ. ಆ ಗುಡಿಸಲಿನಲ್ಲಿ ಅವಳು ಸುಖವಾಗಿರಲಿಲ್ಲ. ಆ ಮೀನುಗಾರನು ಅವನ ಹೆಂಡತಿಯನ್ನು ಪ್ರೀತಿಸುತ್ತಿದ್ದನು. ಆದರೆ ಅವಳು ಬಹಳ ಕೋಪಿಷ್ಠಳಾಗಿದ್ದಳು. ಒಂದು ದಿನ, ಒಳ್ಳೆಯ ದಿನ, ಎರಡು ಮೀನುಗಳನ್ನು ಹಿಡಿದು ತನ್ನ ಹೆಂಡತಿ ಹತ್ತಿರ ಹೋದನು. ಆ ಹೆಂಡತಿ, "ಪ್ರಿಯೆ, ಪ್ರಿಯೆ, ತಗೋ, ಎರಡು ಮೀನುಗಳನ್ನು ತಂದಿದ್ದೇನೆ" ಎಂದು ತೋರಿಸಿದ. "ನಾನು ಎಷ್ಟು ಹೇಳಿದೆ ನಿಮಗೆ? ಮೂರು ಹೇಳಿದ್ದೆ ಅಲ್ವಾ? ಏಕೆ ಎರಡು ತಂದಿದ್ದೀರಿ? ನನ್ನ ಹೊಟ್ಟೆ ಇವತ್ತು ತುಂಬುವುದಿಲ್ಲ" ಎಂದು ಹೇಳಿದಳು. ಆ ದಿನ ಅವಳಿಗೆ ನಿದ್ದೆ ಹತ್ತಲಿಲ್ಲ. ಅವಳು ಊಟ ಮಾಡಲಿಲ್ಲ. ಮರುದಿನ ಮತ್ತು ಒಳ್ಳೆಯ ದಿನ. ಅವನು ಹೋದನು ಎತ್ತರದ ಬಂಡೆಯ ಮೇಲೆ. ಅಲ್ಲಿ ಗಾಳವನ್ನು ಕೆಳಗೆ ಬೀಸಿದನು. ಅವನು ಕುಳಿತು ಕುಳಿತು ಅವನಿಗೆ ಸಾಕಾಗಿ ಹೋಯಿತು. ಆಗ ಗಾಳ ಮೇಲಕ್ಕೆ ತೆಗೆಯಲು ಹೋದನು. ಆ ಗಾಳ ಬರಲಿಲ್ಲ. ಓ, ಬಹಳ ತಿಂದಿರಬಹುದು, ಬಹಳ ದಪ್ಪವಿರಬಹುದು, ಬಹಳ ದೊಡ್ಡ.